ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಈ ಸಂಬಂಧದ ಬಗ್ಗೆ ಏನು ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ಇಲ್ಲೊಂದು ಏನೋ ಒಂದು ಚೇಂಜಸ್ ಅಥವಾ ಮುಂದೆ ಅವರ ನಡೆ ಏನು ನೋಡುವ ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಈ ರಿಲೇಷನ್ಶಿಪ್ ಬಗ್ಗೆ ಸೀರಿಯಸ್ ಆಗಿ ಆಲೋಚನೆ ಮಾಡ್ತಾ ಇದ್ರು. ತುಂಬ ಇಲ್ಲಿ ಒಂದು ಹ್ಯಾಪಿ ಫೀಲಿಂಗ್ ಇತ್ತು. ಬಟ್ ಇವಾಗ ಕರೆಂಟ್ ಸಿಚುವೇಶನಲ್ಲಿ ಇದು ಕೆಲವೊಂದು ಸಮಸ್ಯೆಗಳಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ. ಅದು ನಿಮ್ಮಿಂದ ಅಥವಾ ಆ ವ್ಯಕ್ತಿಯಿಂದ ಅಲ್ಲ, ಬಟ್ ಇಲ್ಲಿ ನೀವು ಚೆನ್ನಾಗಿ ಇದ್ರೂ ನಿಮ್ಮ ಮಧ್ಯೆ ಸ್ವಲ್ಪ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಕನ್ಫ್ಯೂಷನಲ್ಲಿದ್ದಾರೆ ನಿಮ್ಮ ವ್ಯಕ್ತಿ. ಒಂದು ರೀತಿ ರಿಸ್ಕ್ ತಗೊಳ್ಳಿಕ್ಕೆ ಸಿದ್ಧ ಇರುವಾಗ ಕೆಲವೊಂದು ಅವರ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಘಟನೆಗಳಾಗುತ್ತೆ, ಅಥವಾ ಕೆಲವರು ಅವರನ್ನು ಬ್ರೈನ್ ವಾಶ್ ಮಾಡಿರ್ಬೋದು, ಅಥವಾ ಸಂಮೋಹನಕ್ಕೆ ಒಳಗಾಗಿರ್ಬೋದು ನಿಮ್ಮ ವ್ಯಕ್ತಿ. ನೀವಿಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಯಾವಾಗ ನನ್ನ ಲೈಫಲ್ಲಿ ಒಂದು ಖುಷಿ ಸಿಗುತ್ತೆ, ಬೆಳಕು ಕಾಣಿಸುತ್ತೆ, ನಾನು ಯಾವಾಗ ನಮ್ಮ ಹುಡುಗಿ ಅಥವಾ ಹುಡುಗನ ಜೊತೆ ಇರುವುದು ಅಂತ ನೀವು ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಮನಸ್ಸಿನಲ್ಲಿ ಎಷ್ಟೇ ಒಂದು ನೋವು ಇದ್ರೂ ದುಃಖ ಇದ್ರೂ ಅದನ್ನು ಹೊರಗೆ ತೋರಿಸ್ಕೊಳ್ತಾ ಇಲ್ಲ. ನೀವು ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಥವಾ ಇರುವಂತಹ ಖುಷಿಯನ್ನು ನೀವು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಇವಾಗ ನಿಮ್ಮ ವ್ಯಕ್ತಿಯನ್ನು ಬಿಟ್ಟು ಬೇರೆ ಎಲ್ಲ ಕಡೆಯಿಂದ ನಿಮಗೆ ಖುಷಿ ಇದ್ರೂ ನೆಮ್ಮದಿ ಇದ್ರೂ, ಬಟ್ ನಿಮ್ಮ ವ್ಯಕ್ತಿ ಇಲ್ಲ ಅಂದರೆ ಅವರ ಮಾತುಕತೆ ಇಲ್ಲ, ಅವರು ನನ್ನ ಜೊತೆ ಚೆನ್ನಾಗಿ ಇಲ್ಲ, ಸೊ ಈ ರಿಲೇಷನ್ಶಿಪ್ ಏನಾಗುತ್ತೋ ಏನೋ ಅನ್ನೋ ಒಂದು ಭಯ ಪದೇ ಪದೇ ನಿಮಗೆ ಅದು ಕಾಡ್ತಾ ಉಂಟು. ಮನಸ್ಸಿನಲ್ಲಿ ನೋವು ಅನುಭವಿಸ್ತಾ ಇದ್ದೀರಾ, ಏನಾಗುತ್ತೋ ಏನೋ, ಅದೇ ಒಂದು ನಿಮಗೆ ಮೇಯ್ನ್ ಸಮಸ್ಯೆ ಆಗ್ತಾ ಉಂಟು ಇವಾಗ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನೇ ನೆನಪು ಮಾಡ್ಕೊಳ್ತಾ ಇದ್ದೀರಾ. ಅವರು ಸಿಗ್ತಾರಾ ಇಲ್ವಾ, ನಾವು ಖುಷಿಯಾಗಿರ್ತೇವಾ ಇಲ್ವಾ, ಏನಾಗುತ್ತೋ ಏನೋ, ಅವರು ಮಾತನಾಡ್ತಾ ಇದ್ರೂ ಭಯ ಆಗ್ತಾ ಉಂಟು. ಕೆಲವರು ಇಲ್ಲಿ ಬ್ಲಾಕ್ ಮಾಡಿದ್ದಾರೆ, ಮತ್ತು ಕೆಲವರು ಇಲ್ಲಿ ಏನಂದರೆ ಈ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಉಂಟು, ಸರಿಯಾಗಿ ಮಾತುಕತೆ ಆಗ್ತಾ ಇಲ್ಲ. ಥರ್ಡ್ ಪಾರ್ಟಿಯಲ್ಲಿ ಅವರ ಫ್ಯಾಮಿಲಿ ಸಮಸ್ಯೆ ಉಂಟು, ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ವಿಷಯ ಗೊತ್ತಾಗಿರ್ಬೋದು, ಅಲ್ಲಿ ಸಮಸ್ಯೆ ಆಗಿದೆ ಕೆಲವರದ್ದು. ಮತ್ತು ಕೆಲವರದ್ದು ಅಂದರೆ ಅವರ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಏನೋ ಒಂದು ಸಮಸ್ಯೆ. ಇವಾಗ ನಿಮಗೆ ಇಲ್ಲಿ ಏನೇ ಒಂದು ಡಿಸಿಷನ್ ತಗೊಂಡ್ರು ನಿಮಗೆ ನೂರು ಸಲ ಆಲೋಚನೆ ಮಾಡ್ತಾ ಇದ್ದೀರಾ, ಹಾಗಾಗುತ್ತಾ ಹಿಂಗಾಗುತ್ತಾ, ಏನು ಮಾಡಲಿ, ಏನು ಮಾಡಿದರೆ ನಮ್ಮವರು ನನಗೆ ಸಿಗ್ತಾರೆ, ನಾವು ಖುಷಿಯಾಗಿ ಇರುವುದು, ಯಾವ ಥರ ಈ ಸಿಚುವೇಶನನ್ನು ನಾವು ಎದುರಿಸುವುದು ಅಥವಾ ಹ್ಯಾಂಡಲ್ ಮಾಡೋದು ಹೇಗೆ, ಇದರ ಬಗ್ಗೆನೇ ತುಂಬ ಡೀಪಾಗಿ ಆಲೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸು ಒಂದು ಊಟ ಮಾಡ್ತಾ ಇದ್ರು ಆಲೋಚನೆ ಮಾಡ್ತೀರಾ, ನಿದ್ರೆ ಅಂತೂ ನೀವು ಮಾಡೋದೇ ಇಲ್ಲ ಇವಾಗ. ಅಥವಾ ಸುಮ್ಮನೆ ಓಡಾಡ್ತಾ ಇರ್ತೀರಾ, ಏನೋ ಕೆಲಸ ಮಾಡ್ತಾ ಇರ್ತೀರಾ, ಆವಾಗ ಕೂಡ ಆಲೋಚನೆ ಮಾಡ್ತಾ ಇರ್ತೀರಾ, ಅಡುಗೆ ಮಾಡುವಾಗಲೂ ಆಲೋಚನೆ ಮಾಡ್ತಾ ಇರ್ತೀರಾ. ಸೊ ಅಂದರೆ ಇದು ಹೆಂಗಾಗಿದೆ ಅಂದರೆ ಸಿಚುವೇಶನ್, ನಿಮ್ಮಲ್ಲಿ ತುಂಬ ಟೆನ್ಷನ್ ಉಂಟು, ಭಯ ಉಂಟು, ಹೌದಾ ಅಲ್ವಾ? ಇದು ಏನಾಗುತ್ತೋ ಏನೋ ಅಂದು ಒಂದು ಫಿಯರ್, ಅದು ಹೇಳ್ಕೊಲಿಕ್ಕಾಗಲ್ಲ ಯಾರ ಜೊತೆನೂ, ಅಥವಾ ನೀವಾಗಿ ಅನುಭವಿಸ್ಲಿಕ್ಕೂ ಆಗ್ತಾ ಇಲ್ಲ, ಅಯ್ಯೋ ಅಯ್ಯೋ ಅನ್ನೋ ಮನಸ್ಥಿತಿಗಳು, ಅಥವಾ ತುಂಬ ಒಂದು ರೀತಿ ನಿಮ್ಮನ್ನು ನೀವೇ ಬಂಧಿಸಿದ ರೀತಿ ಆಗ್ತಾ ಉಂಟು, ಹೌದಾ ಅಲ್ವಾ ಹೇಳಿ? ಏನಕ್ಕೆ ಅಷ್ಟು ಟೆನ್ಷನ್ ಮಾಡ್ಕೊಳ್ತೀರಾ? ಹೇಳ್ತಾ ಇದ್ದೇನೆ ನಾನು. ಈ ಸಿಚುವೇಶನ್ ನೋಡಿ, ಒಮ್ಮೆ ಸಿಚುವೇಶನ್ ಇರುತ್ತಲ್ಲ, ಇವಾಗ ಸ್ವಲ್ಪ ಸಮಸ್ಯೆ ಉಂಟು, ಏನೋ ಒಂದು ಆಗಿದೆ, ಬಟ್ ಅದು ಹಾಗೇನೆ ಇರಲ್ಲ, ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ಒಂದು ನಿಮಗೆ ಬೆಳಕು ಅನ್ನೋದು ಕಾಣಿಸುತ್ತೆ, ಅದು ಒಂದು ರೀತಿಯಲ್ಲಿ ನಿಮಗೆ ಪಾಸಿಟಿವ್ ಸೈನ್. ಈ ಸಿಚುವೇಶನ್ ಇವಾಗ ಸ್ವಲ್ಪ ಇಲ್ಲಿ ಜಗಳ ಆಗ್ತಾ ಉಂಟು, ಅಥವಾ ಮನಸ್ಸಿಗೆ ನೋವಾಗುವಂತಹ ಕೆಲವೊಂದು ಘಟನೆಗಳು ಆಗ್ತಾ ಉಂಟು. ಬಟ್ ಇದು ಸಿಚುವೇಶನ್ ಹಿಂಗೇನೆ ಇರಲ್ಲ, ತ್ರೀ ಟು ಸಿಕ್ಸ್ ಮಂತ್ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಬರುತ್ತೆ. ಅಲ್ಲಿಯ ತನಕ ನೀವು ಸ್ವಲ್ಪ ಸಮಾಧಾನದಿಂದ ಇರಬೇಕು. ಈಗಲೇ ಸರಿಯಾಗಬೇಕು ಅಂದರೆ ಇಲ್ಲ, ಆಗಲ್ಲ. ಅದು ಸ್ವಲ್ಪ ಅಂದರೆ ಏರಿಳಿತವನ್ನು ಕಾಣ್ತಾ ಇರುತ್ತೆ. ಒಮ್ಮೆ ಸರಿಯಾದರೆ ಮತ್ತೊಮ್ಮೆ ಸ್ವಲ್ಪ ಅಲ್ಲಿ ಸಮಸ್ಯೆ ಆಗ್ತಾ ಉಂಟು. ಬಟ್ ಇದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಬಟ್ ನೀವು ತುಂಬ ಆಲೋಚನೆ ಮಾಡಿ ಏನೇನೋ ಉಲ್ಟಾ ಆಲೋಚನೆ ಮಾಡ್ತಾ ಇದ್ದೀರಾ. ಸರಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಿ ಬೇಡದ್ದು ಆಲೋಚನೆ ತುಂಬ ನೆಗೆಟಿವ್ ಅನ್ನು ನೀವಾಗೆ ಒಂದು ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಳ್ಳುವ ಥರ ಆಗ್ತಾ ಉಂಟು ಇಲ್ಲಿ. ಮತ್ತೆ ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡಬೇಡಿ. ಥರ್ಡ್ ಪಾರ್ಟಿ ಯಾವ ಟೈಮ್ನಲ್ಲಿ ಬಂದಿದ್ದಾರೆ, ಯಾವ ಟೈಮ್ನಲ್ಲಿ ಹೋಗಬೇಕು, ಆ ಟೈಮ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ. ನಾನು ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಟ್ಟಿದ್ದೇನೆ, ಅದನ್ನು ಮಾಡಿ ನೀವು. ಹಾಗೇನೆ ಥರ್ಡ್ ಪಾರ್ಟಿ ನಿಮಗೆ ಗೊತ್ತಿದ್ದರೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ನೀವು ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದ್ದೀರಾ. ನಿಮ್ಮ ನೋಡಿದ ತಕ್ಷಣ ಅವರು ಕರಗಿ ಹೋಗ್ತಾರೆ, ಅಂದರೆ ತುಂಬ ಅಟ್ರಾಕ್ಷನ್ ಆಗ್ತಾರೆ ನಿಮ್ಮ ಕಡೆ. ಇಲ್ಲಿ ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಅದು ನಿಮಗೆ ಕೂಡ ಗೊತ್ತುಂಟು. ಬಟ್ ಎಲ್ಲ ಒಂದು ಕಡೆ ನೀವು ಅತಿಯಾಗಿ ಆಲೋಚನೆ ಮಾಡೋದ್ರಿಂದ ಲೈಫಲ್ಲಿ ಎಲ್ಲವನ್ನು ಕಳ್ಕೊಳ್ತಾ ಇದ್ದೀರಾ. ಏನನ್ನು ನೀವು ಬಯಸ್ತಾ ಇದ್ದೀರಾ ಅದು ಮೇನ್ ಆಗಿರಬೇಕು. ಬಟ್ ನೀವಿಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದು, ಕಣ್ಣೀರು ಹಾಕೋದು, ಅಥವಾ ಏನೇನೋ ಆಲೋಚನೆ ಮಾಡೋದು, ಸಿಟ್ಟು ಮಾಡ್ಕೊಳ್ಳೋದು ಅತಿಯಾಗಿ, ಸೊ ಅದೆಲ್ಲ ಮಾಡಬೇಡಿ ಅಂತ ಹೇಳ್ತೇನೆ. ಎಸ್, ಇಲ್ಲಿ ಒಂದು ನೋಡಿ ದೊಡ್ಡ ಬದಲಾವಣೆ ಕಾಡಿದೆ ನಿಮ್ಮ ಲೈಫಲ್ಲಿ. ಅದೊಂದು ಎಂಗೇಜ್ಮೆಂಟ್ ಇರ್ಬೋದು, ಒಂದು ಸೆಲೆಬ್ರೇಷನ್ ಇರ್ಬೋದು, ಅಥವಾ ಮ್ಯಾರೇಜ್ ಇರ್ಬೋದು. ಒಂದು ಗುಡ್ ನ್ಯೂಸ್ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಏನು ನೀವು ಆಲೋಚನೆ ಮಾಡ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಏನು ಸಮಸ್ಯೆ ಉಂಟು, ಸೊ ಅದರಿಂದ ಹೊರಬರ್ಲಿಕ್ಕೆ ಒಂದು ಹೆಲ್ಪ್ ಅನ್ನೋದು ಅಥವಾ ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಗ್ತಾ ಉಂಟು ನಿಮಗೆ. ಮತ್ತೆ ನೋಡಿ, ನೀವು ಜಾಸ್ತಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹೆಲ್ತ್ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ, ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ. ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ಒಂದು ರಿಕವರಿ ಅನ್ನೋದು ಕಾಣಿಸುತ್ತೆ ನಿಮಗೆ. ದೇವದೇವರ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಉಂಟು.
ಮತ್ತಿಲ್ಲಿ ಎಸ್ ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಕೂಡ ಸಿಗ್ತಾ ಉಂಟು. ನಿಮ್ಮ ಲೈಫಲ್ಲಿ ಎಷ್ಟೋ ನೋವು ಅನುಭವಿಸಿದ್ದೀರಾ ಕೆಲವರು, ಅದು ನಿಮಗೆ ಮಾತ್ರ ಗೊತ್ತುಂಟು. ಜೀವನ ಇಷ್ಟಕ್ಕೆ ಆಗೋಯ್ತಾ? ಎಲ್ಲ ಒಂದು ಕಡೆ ನೀವು ನೋವಿನಲ್ಲಿದ್ದಾಗ, ದುಃಖದಲ್ಲಿರುವಾಗ ನಿಮ್ಮ ವ್ಯಕ್ತಿ ನಿಮಗೆ ಸಿಕ್ಕಿದ್ದು ಕೆಲವರದ್ದು ಲೈಫಲ್ಲಿ. ಸೊ ಆ ವ್ಯಕ್ತಿ ನಿಮ್ಮನ್ನು ಅರ್ಧದಲ್ಲೇ ಬಿಟ್ಟು ಹೋದ್ರ ಅಥವಾ ಈ ರಿಲೇಷನ್ಶಿಪ್ ಕಟ್ಟಾಗುತ್ತೋ ಅನ್ನುವ ನೋವು, ಭಯ ಉಂಟಲ್ಲ, ಅದು ಪದೇ ಪದೇ ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ನಿಮಗೆ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ ಈ ಸಿಚುವೇಶನ್. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ನಿಮಗೆ ನೋವಾಗುತ್ತೆ. ಬಟ್ ಇಲ್ಲಿ ನೀವು ತಾಳ್ಮೆಯಿಂದ ಇರಬೇಕು, ಮುಂದೆ ನನಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಮನೋಭಾವನೆ ಇರಬೇಕು. ನೋಡಿ, ಸಮಯ ಬದಲಾಗ್ಲಿಕ್ಕೂ ಸ್ವಲ್ಪ ಸಮಯ ಬೇಕಾಗುತ್ತೆ, ನಾವು ಅದನ್ನು ಆಲೋಚನೆ ಮಾಡಬೇಕಾಗುತ್ತೆ ಇಲ್ಲಿ. ಮತ್ತು ನಾನು ನಿಮಗೆ ಒಂದು ತಂತ್ರವನ್ನೇ ಹೇಳಿಕೊಡ್ತೇನೆ ಇವತ್ತು. ಏನಂದ್ರೆ ಇವತ್ತು ಕಾರ್ತಿಕ ಹುಣ್ಣಿಮೆ. ಸೊ ಕಾರ್ತಿಕ ಹುಣ್ಣಿಮೆ ಉಂಟಲ್ಲ ಇವತ್ತು, ಅಥವಾ ಇನ್ಯಾವುದೇ ಹುಣ್ಣಿಮೆ ಇವತ್ತು ಮಾಡಲಿಕ್ಕೆ ಆಗಿಲ್ಲ ನಿಮಗೆ, ನೆಕ್ಸ್ಟ್ ಯಾವತ್ತಾದರೂ ಈ ವಿಡಿಯೋ ಸಿಗುತ್ತೆ. ಸೊ ಆವಾಗ ಕೂಡ ಮಾಡ್ಬೋದು ನೀವು. ಹುಣ್ಣಿಮೆ ಟೈಮಲ್ಲಿ ನಿಮ್ದು ಏನು ಆಸೆ ಉಂಟು, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ನಿಮ್ಮನ್ನು ಮದುವೆ ಆಗಬೇಕಾ, ನಿಮ್ಮನ್ನು ಮೀಟ್ ಆಗಬೇಕಾ, ನಿಮ್ಮ ಪ್ರೀತಿಯಲ್ಲಿರುವಂತಹ ಥರ್ಡ್ ಪಾರ್ಟಿ ದೂರ ಆಗಬೇಕಾ, ನಿಮ್ಮದು ಸಮಸ್ಯೆ ದೂರ ಆಗಬೇಕಾ, ಅದನ್ನು ಒಂದು ವೈಟ್ ಪೇಪರಲ್ಲಿ ರೆಡ್ ಇಂಕ್ ಪೆನ್ನಲ್ಲಿ ಬರೆದು ನನ್ನ ಹುಡುಗನ ಜೊತೆ ಅಥವಾ ನನ್ನ ಹುಡುಗಿ ಜೊತೆ ನಂದು ಮದುವೆ ಆಗಬೇಕು, ನಮ್ಮ ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಪಬೇಕು, ನಮ್ಮ ಹುಡುಗನ ಅಥವಾ ಹುಡುಗಿಯ ಲೈಫಲ್ಲಿ ಇರುವಂಥ ಥರ್ಡ್ ಪಾರ್ಟಿ ದೂರ ಆಗಬೇಕು, ಆ ಥರ ಒಂದು ಚೀಟಿಯನ್ನು ಬರೀಬೇಕು. ಆ ಚೀಟಿಯನ್ನು ಬರೆದು ಬಿಟ್ಟು ಒಂದು ಪ್ಲೇಟಲ್ಲಿ ಅದನ್ನು ಇಟ್ಟು, ನೈಟ್ ಹುಣ್ಣಿಮೆ ಅಲ್ವಾ ಇವತ್ತು, ಸೊ ಯಾವುದೇ ಹುಣ್ಣಿಮೆಗೆ ಮಾಡ್ಬೋದು. ನಿಮಗೆ ಇದು ಯಾವಾಗ ವಿಡಿಯೋ ಸಿಗುತ್ತೆ ಆ ಟೈಮ್ ನೆಕ್ಸ್ಟ್ ಹುಣ್ಣಿಮೆ ಬರುವಂಥ ಟೈಮಲ್ಲಿ ಮಾಡ್ಬೋದು. ಇದನ್ನು ರೆಡ್ ಇಂಕ್ ಪೆನ್ನಲ್ಲಿ ಬರೀತೀರಾ, Kannada ದಲ್ಲೂ ಬರೀಬೋದು, ಇಂಗ್ಲೀಷಲ್ಲೂ ಬರ್ಬೋದು. ಸೊ ನಿಮಗೆ ಯಾವುದು ಅಂದರೆ ಯಾವ ಲ್ಯಾಂಗ್ವೇಜಲ್ಲಿ ಬರೀಲಿಕ್ಕೆ ಆಗುತ್ತೆ ಆ ಲ್ಯಾಂಗ್ವೇಜಲ್ಲಿ ಬರೀರಿ. ಬರೆದಾದ ನಂತರ ನೀವು ಅದನ್ನು ಅದರ ಮೇಲೆ ಒಂದು ಸ್ಟೋನು ಯಾವುದಾದ್ರು ಅಂದರೆ ಒಂದು ಕಲ್ಲು ಸಣ್ಣ ಪೇಪರ್ ಮೀನು ಹಾರುತ್ತೆ ಅಂತ, ಸೊ ಸ್ಟೋನನ್ನು ಇಡ್ಬೋದು. ಸೊ ಇಟ್ಟು ಅದು ಫುಲ್ ನೈಟ್ ಏನಂದರೆ ಅದು ಚಂದ್ರದೇವರ ಬೆಳಕಿಗೆ ಇರಬೇಕು, ಅದು ಹುಣ್ಣಿಮೆಯ ಬೆಳಕಿಗೆ ಅದು ಇರಬೇಕು, ನೈಟ್ ಅನ್ ಇರಬೇಕು ಅಲ್ಲಿ. ಮತ್ತು ಮಾರ್ನಿಂಗ್ ನೀವು ಅರ್ಲಿ ಮಾರ್ನಿಂಗ್ ಅದನ್ನು ತೆಗೆದು ನಿಮ್ಮದು ಪರ್ಸಲ್ಲಿ ಅಥವಾ ಪಿಲ್ಲೋ ಒಳಗೆ ಇಡಿ. ಈ ಥರ ಒಂದು ಮೂರು ಹುಣ್ಣಿಮೆಗೆ ಮಾಡಿ. ಮೊದಲ ಹುಣ್ಣಿಮೆಯಲ್ಲಿ ನಿಮಗೆ ಒಂದು ರಿಸಲ್ಟ್ ವಿದಿನ್ ಫಿಫ್ಟೀನ್ ಡೇಸಲ್ಲಿ ಬರುತ್ತೆ, ಗೊತ್ತಾಗುತ್ತೆ ಒಂದು ಚೇಂಜಸ್ ಅನ್ನೋದು. ಇದನ್ನು ನೀವು ಮೂರು ಹುಣ್ಣಿಮೆ ಮಾಡಬೇಕು ಕಂಟಿನ್ಯೂ ಆಗಿ. ಮತ್ತು ಹೆಣ್ಮಕ್ಳು ಇದನ್ನು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಹುಣ್ಣಿಮೆ ದಿವಸ ಇದನ್ನು ಮಾಡಬೇಕು. ಇದೊಂದು ತಂತ್ರವನ್ನು ಮಾಡಿ ಅದು ಹುಣ್ಣಿಮೆ ಲೈಟಿಗೆ ಅಂದರೆ ಅದು ಹುಣ್ಣಿಮೆಯ ಬೆಳಕಿಗೆ ಅದು ಆ ಪೇಪರ್ ಬೀಳಬೇಕು. ಸೊ ಅದು ಒಂದು ಮಾಡಿ Tantra, ನಿಮ್ಮ ಪ್ರೀತಿಯಲ್ಲಿ ತುಂಬ ಬದಲಾವಣೆಯನ್ನು ನೋಡ್ತೀರಾ. ಬೇಗ ಮಾಡಿ, ಇದು ನೈಟೆಲ್ಲ ಹೊರಗೆ ಹೋಗಬೇಡಿ, ಸ್ವಲ್ಪ ಒಂದು ಎಂಟು ಗಂಟೆ ಎಂಟೂವರೆ ಆಚೆ ಅದನ್ನು ಮಾಡಿ ಇಟ್ಟು ಬನ್ನಿ. ಮತ್ತು ಮಾರ್ನಿಂಗ್ ಅಂದರೆ ಸ್ವಲ್ಪ ಬೇಗ ಇಟ್ಬಿಟ್ಟು ಐದು ಗಂಟೆ ಐದೂವರೆ ಆಚೆ ತೆಗೆದು ಬಿಡಿ ಅದನ್ನು, ಮತ್ತೆ ಇಟ್ಕೊಳ್ಳಿ. ಖಂಡಿತವಾಗಿ ಇದೊಂದು ಮಾಡಿ ನೋಡಿ, ಇದು Tantra ತುಂಬ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಮತ್ತು ಇದೊಂದು rose quartz bracelet. So rose quartz ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ ವಿಡಿಯೋದ ಕೆಳಗೆ ಲಿಂಕ್, ಸೊ ಪರ್ಚೇಸ್ ಮಾಡ್ಬೋದು. ಅಂದರೆ ಇದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ಇದರಿಂದ ನೋಡಿ ನಿಮಗೆ ಅವರು ಕೆಲವೊಂದು ಸಲ ನಮಗೆ ರಿಲೇಷನ್ಶಿಪ್ಪಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು, ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ದಾರಾ ಗೊತ್ತಿರಲ್ಲ, ಅಥವಾ ಥರ್ಡ್ ಪಾರ್ಟಿ ಇದ್ದರು ಇದು ಕೂಡ ರಿಮೂವ್ ಆಗುತ್ತೆ. ಮತ್ತು ನಿಮ್ಮ ಕ ಅವರ ಮನಸ್ಸಿನಲ್ಲಿ ಏನೇ ಒಂದು ದೂರ ಆಗುವಂಥ ಆಲೋಚನೆ ಇದ್ರೂ, ಆಲ್ರೆಡಿ ಅವ್ರು ದೂರ ಆಗಿದ್ರು ಅವರಿಗೆ ಒಂದು ಆಲೋಚನೆ ಬರುತ್ತೆ, ನಮ್ಮ ಹುಡುಗಿ ಇದ್ದಾರೆ, ನಮ್ಮ ಹುಡುಗ ಇದ್ದಾರೆ, ಸೊ ನಾನು ಅವರಿಗೆ ಭಾಷೆ ಕೊಟ್ಟಿದ್ದೇನೆ, ನಾನು ಮೋಸ ಮಾಡಬಾರ್ದು, ನನ್ನ ಹೆಂಡತಿಗೆ ನಾನು ಮೋಸ ಮಾಡಬಾರ್ದು, ನನ್ನ ಗಂಡನಿಗೆ ನಾನು ಮೋಸ ಮಾಡಬಾರ್ದು. ಸೊ ಇದು ರೋಸ್ ಕ್ರಾಸ್ ಮೈನ್ ಆಗಿ ಬಂದುಬಿಟ್ಟು ಸಂಬಂಧವನ್ನು ಹೀಲ್ ಮಾಡಲಿಕ್ಕೆ, ಅಂದರೆ ನಿಮ್ಮ ಸಂಬಂಧದಲ್ಲಿರುವಂತಹ ಸಮಸ್ಯೆಯನ್ನು ಸರಿ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಯಾರೆಲ್ಲ ಧರಿಸಿಲ್ಲ, ಸೊ ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಇದನ್ನು ನಿಮ್ಮ ಎಡ ಕೈಗೆ ಲೆಫ್ಟ್ ಹ್ಯಾಂಡ್ಗೆ ಧರಿಸಬೇಕಾಗುತ್ತೆ. ಸೊ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಸರ್ಟಿಫೈಡ್ ಆಗಿರುವಂತಹ ಕಂಪನಿ ಅದೇ ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೇನೆ. ಅಂದರೆ ನನ್ನ ಕ್ಲೈಂಟ್ಸ್ಗೆ ಏನು ನಾನು ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಸೊ ಅದನ್ನೇ ಟ್ಯಾಗ್ ಮಾಡಿರ್ತೇನೆ. ಇವಾಗ ಆನ್ಲೈನಲ್ಲಿ ಅವೈಲೇಬಲ್ ಉಂಟು ಇದು. ಸೊ ಹಾಗಾಗಿ ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ, ನಿಮಗೆ ಗೊತ್ತಾಗಲ್ಲ ಅದು ಅಂದರೆ ಅದು ಆಗಿದ ತಕ್ಷಣವೇ ಅದು ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಅಂದರೆ ನಿಮ್ಮ ಜೊತೆ ಅದು ಇರುತ್ತೆ. ನೈಟ್ ಮತ್ತು ಮಲಗುವಾಗ ತೆಗೆದಿಡಿ ಅದನ್ನು, ಮತ್ತು ಅದನ್ನು ಹೇಗೆ ಎನರ್ಜಲೈಸ್ ಮಾಡಬೇಕು ಅಂತ ಅದನ್ನು ಕೂಡ ಹೇಳ್ತೇನೆ. ಅದು ಒಂದು ಇನ್ನೂರ ಮೂವತ್ತರಿಂದ ಇನ್ನೂರ ಐವತ್ತರ ಒಳಗೆ ವಿದಿನ್ ಅಷ್ಟರ ಒಳಗೆ ಸಿಗುತ್ತೆ. ಅದು ತುಂಬ ಒರಿಜಿನಲ್ ಕೂಡ ಅಷ್ಟು ಅಂದರೆ ಸಿಗುತ್ತೆ ಅಷ್ಟು ರೇಟಿಗೆ, ಸರ್ಟಿಫೈಡ್ ಆಗಿರುವ ಕಂಪನಿಯದು. ಅದನ್ನೊಂದು ಧರಿಸಿ ನೋಡಿ, ತುಂಬ ರಿಸಲ್ಟ್ ಅಲ್ಟಿಮೇಟ್ ಬರುತ್ತೆ. ಅದು ಅಂದರೆ ನಿಮ್ಮನ್ನು ಹೀಲ್ ಮಾಡೋದ್ರ ಜೊತೆ ನಿಮ್ಮ ಅವರ ಪ್ರೀತಿಯನ್ನು ಕೂಡ ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಅಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಇದ್ರೂ ಕೂಡ ಅವರು ಕೂಡ ದೂರ ಆಗ್ತಾರೆ. ಮತ್ತು ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ಮಂತ್ರವನ್ನು ಜಪ ಮಾಡ್ತೇನೆ ನಿಮ್ಮ ಪರವಾಗಿ. ಹಾಗೆಯೇ ಕೆಲವೊಂದು ತಂತ್ರಗಳನ್ನು ನಿಮ್ಮ ಅಗತ್ಯಕ್ಕೆ ರೀಡಿಂಗ್ ಮಾಡಿಬಿಟ್ಟು ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ನೀವು ತಾಳ್ಮೆಯಿಂದ ಇರಬೇಕು. ಮತ್ತು ನೀವು ಏನೇ ಒಂದು ಶೇರ್ ಮಾಡಿದ್ರೂ ಅದು ಹೈಡ್ ಆಗಿರುತ್ತೆ. ಕೆಲವೊಂದನ್ನು ನಾನೇ ಅಂದರೆ ನಿಮಗೆ ಆನ್ಸರ್ ಮಾಡಿದ ನಂತರ ನಾನೇ ಡಿಲೀಟ್ ಮಾಡ್ತೇನೆ. ಅಂದರೆ ಕೆಲವೊಂದು ಗುಪ್ತ ವಿಷಯಗಳು, ಸೀಕ್ರೆಟ್, ತುಂಬ ಸೂಕ್ಷ್ಮ ವಿಚಾರಗಳು ಇರುವುದು ಬೇಡ ಅಂತ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಆಸ್ತಿಯ ವಿಷಯ ಇರ್ಬೋದು, ಕೋರ್ಟಿನಲ್ಲಿ ಇರುವಂಥ ಕೇಸ್ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಸಮಸ್ಯೆ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್, ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.